Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಆಲೂ ಮಟರ್ ಮಸಾಲ ಮಾಡ್ತಾ ಇದ್ದೀನಿ. ಹಾಗೆ ಚಪಾತಿ ಸ್ವಲ್ಪ ಮಾಡಬೇಕು, ಚಪಾತಿ ರೆಸಿಪಿನೂ ಹಾಗೆ ಆಲೂ ಮಟರ್ ಮಸಾಲನೂ ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಇಷ್ಟ. ಆಲೂಗಡ್ಡೆಯಿಂದ ಆಲ್ಮೋಸ್ಟ್ ಏನು ಮಾಡಿದ್ರು ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಆಲೂ ಮಟರ್ ಮಸಾಲ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ರೆಸಿಪಿ ನಿಮಗೂ ಬೇಕು ಅಂದರೆ ನೋಡಿ. ನಾನೀಗ ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಗೋಧಿ ಹಿಟ್ಟು ಮತ್ತು ಆಯಿಲು ಮತ್ತು ನೀರು ತಗೊಳ್ತಾ ಇದ್ದೀನಿ. ನೀವು ಸನ್ ಪ್ಯೂರ್ ಆಯಿಲ್ ಯೂಸ್ ಮಾಡೋದಿದ್ರೆ ಸನ್ ಪ್ಯೂರ್ ಆಯಿಲ್ ಹಾಕ್ಕೊಳ್ಳಿ. ನಾನು ಸನ್ ಪ್ಯೂರ್ ಆಯಿಲೇ ಯೂಸ್ ಮಾಡೋದು, ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ನೀವು ಯೂಸ್ ಮಾಡ್ತೀರೋ ಅದೇ ಓಕೆ ಆಗುತ್ತೆ. ನಾನು ಒಂದು ಕಪ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಅಂದರೆ ಒಂದು ಅರ್ಧ ಕೆ ಜಿಯಷ್ಟಿದೆ ಅದು. ನಿಮಗೆ ಇನ್ನೂ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಸ್ವಲ್ಪ ಕಡಿಮೆ ಜನ ಇರೋದ್ರಿಂದ ಸಾಕಾಗುತ್ತೆ ಇಷ್ಟು ಅಂತೇಳಿ ನಾನೀಗ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಟೋಟಲ್ ನಾಲ್ಕು ಸ್ಪೂನ್ ಆಯಿಲ್ನ ಬಳಸ್ತಾ ಇದ್ದೀನಿ. ಈಗ ನಾನು ಮೂರು ಸ್ಪೂನ್ ಹಾಕ್ಕೊಳ್ತೀನಿ. ಇನ್ನು ಒಂದು ಸ್ಪೂನ್ನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಈಗ ಮೂರು ಸ್ಪೂನ್ ಆಯಿಲ್ ಹಾಕು ಆದಮೇಲೆ ನಾನು ನೀಟಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಹಾಕದೆ ನಾನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಹಾಕ್ಕೊಂಬಿಟ್ರೆ ಆಯಿಲು ಎಲ್ಲ ಕಡೆಯೂ ಹತ್ತಲ್ಲ. ಹಾಗಾಗಿ ನಾನು ಈಗಲೇ ಆಯಿಲ್ ಹಾಕಿ ಫಸ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗೊಂದು ಚಿಕ್ಕದಾಗಿ ಗುಂಡಿ ಥರ ಕೆರೆ ಥರ ಮಾಡಿಕೊಂಡು ನಾನು ತಗೊಂಡಿರೋ ನೀರನ್ನ ಈಗ ಹಾಕ್ಕೊಳ್ತೀನಿ. ನಾನು ಒಂದೂವರೆ ಗ್ಲಾಸ್ ನೀರ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅರ್ಧ ಕೆ ಜಿಗೆ ಒಂದೂವರೆ ಗ್ಲಾಸ್ ನೀರಷ್ಟು ಸಾಕಾಗುತ್ತೆ. ತುಂಬ ಜಾಸ್ತಿ ಆದರೆ ತೆಳುವಾಗ್ಬಿಡುತ್ತೆ. ಈಗ ನೀರು ಹಾಕಿದ್ಮೇಲೆ ಅದನ್ನೆಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಹಿಟ್ಟಿನ ಜೊತೆ ನಾವು ಕಲಿಸ್ಬೇಕಾಗತ್ತೆ. ನೀವು ನೋಡ್ತಿರ್ಬೋದು ನಾನು ಹಿಟ್ಟನ್ನ ಹೇಗೆ ಹಿಚ್ಕ್ತಾ ಇದ್ದೀನಿ ಅಂತೇಳ್ಬಿಟ್ಟು. ಆ ಥರ ಸಾಫ್ಟ್ ಆಗೋ ತನಕ ನಾವು ಹಿಟ್ಟನ್ನ ನಾದಬೇಕಾಗತ್ತೆ. ಈ ಥರ ನಾದ್ತಾ ನಾದ್ತಾ ಅದು ತುಂಬ ಸಾಫ್ಟ್ ಆಗುತ್ತೆ. ಈ ಥರ ಆದರೆ ಸಾಕಾಗತ್ತೆ. ಈಗ ನಾನು ಒಂದು ರೋಲ್ ಥರ ಮಾಡಿ ಅದನ್ನ ತೆಗ್ದಿರ್ತಿದ್ದೀನಿ. ಒಂದು ಹಾಫ್ ಆನ್ ಅವರ್ ಅದು ನೆನೆಯೋಕೆ ಬಿಡ್ತೀನಿ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಹಿಟ್ಟು ನೆನೆಯೋಷ್ಟರಲ್ಲಿ ನಾವು ರೆಡಿ ಮಾಡ್ಕೊಳ್ಳೋಣ, ಆಲೂ ಮಟರ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಈರುಳ್ಳಿ ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಎರಡನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಐದರಿಂದ ಆರು ಎಲೆ ಥರ. ಹಾಗೆ ಟೊಮೊಟೊ ಎರಡನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಪೈಸಸ್ ಪೌಡರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗಲೂ ಕೂಡ ಸ್ಪೈಸಸ್ ಪೌಡ್ರು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ, ಮೇನ್ ಇದೆ ಅಂತಲೇ ಹೇಳ್ಬೋದು. ನಾನು ಧನಿಯಾ ಪುಡಿನ ಎರಡು ಚಮಚ ತೊಗೊಂಡಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ನೀವು ಯಾವ ಸ್ಪೂನ್ ಯೂಸ್ ಮಾಡ್ತೀರೋ ಆ ಅಳತೆ ಮೇಲೆ ತೊಗೊಳ್ಳಿ. ಹಾಗೆ ಒಂದು ಚಮಚ ಕಸ್ತೂರಿ ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಪುಡಿ ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಗರಂ ಮಸಾಲ, ಒಂದೂವರೆ ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ, ಸ್ಪೈಸಸ್ ಪೌಡ್ರ್ ಇನ್ನೇನು ಹಾಕೋದು ಬೇಡ. ಹಾಗೆ ಒಂದೆರಡು ಆಲೂಗಡ್ಡೆನ ಈ ಥರ ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಕೂಡ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಆಪ್ಷನ್ನು ಆಲೂಗಡ್ಡೆ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ ನಾನು. ಇಷ್ಟು ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇಷ್ಟನ್ನು ರೆಡಿ ಮಾಡಿಟ್ಕೊಂಡ್ರೆ ಸಾಕು, ಇನ್ನೇನು ಬೇಡ ಇದಕ್ಕೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳುವಂಥ ಆಲೂ ಮಟರ್ ಮಸಾಲ ಇದು. ನಾನೀಗ ಒಂದು ಕುಕ್ಕರಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಆಯಿಲ್ ಕಡಿಮೆ ಬೇಕು ಅಂತಂದರೆ ನೀವು ಒಂದು ಅರ್ಧ ಸ್ಪೂನ್ ಕಡಿಮೆ ಮಾಡ್ಕೊಳ್ಬೋದು. ಈಗ ಒಂದು ಸ್ಪೂನ್ ಜೀರಿಗೆ ತೊಗೊಳ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಯಾವುದು ಬಳಸ್ತೀರೋ ಅದೇ ಸ್ಪೂನಲ್ಲಿ ತೊಗೊಳ್ಳಿ. ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಈಗ ಕಾದಿದ ಮೇಲೆ ಅದು ಚಟಪಟ ಅನ್ನಬೇಕು ಜೀರಿಗೆ ಹಾಕಿದಾಗ. ಅದಾದಮೇಲೆ ನಾನು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ತಿದ್ದೀನಿ. ಹಾಗೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ ಜೊತೆಗೆ. ಈಗ ಸ್ವಲ್ಪ ಅದು ಈರುಳ್ಳಿ ಸಾಫ್ಟ್ ಆಗಬೇಕು. ಈರುಳ್ಳಿ ಸಾಫ್ಟ್ ಆಗೋ ತನಕ ನಾವು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಸಾಫ್ಟ್ ಮಾಡ್ಕೊಳ್ಳೋಣ. ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ನಾನು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಚಟಪಟ ಅನ್ನಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಚಟಪಟ ಅಂತಿದೆ. ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅದನ್ನ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫ್ರೈ ಆಗಿದೆ. ಈಗ ನಾನು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಕೂಡ ತುಂಬ ಸಾಫ್ಟ್ ಆಗಬೇಕು. ಈಗಲೇ ನಾವು ತರಕಾರಿ ಎಲ್ಲ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ತರಕಾರಿ ಅಂದರೆ ಆಲೂಗಡ್ಡೆ ಬಟಾಣಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಹಾಕ್ಬಿಟ್ರೆ ಸರಿ ಹೋಗಲ್ಲ. ಹಾಗಾಗಿ ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ಯಾವ ಥರ ಅಂದರೆ ಇಲ್ಲಿ ನೋಡ್ತಿರ್ಬೋದು ನೀವು, ಆಯಿಲೆಲ್ಲ ಮೇಲೆ ಬರ್ತಾ ಇದೆ. ಈ ಥರ ಸಾಫ್ಟ್ ಆದರೆ ಸಾಕು. ಈಗ ನಾನು ಆಲೂಗಡ್ಡೆನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಆಲೂಗಡ್ಡೆನ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಆಲೂಗಡ್ಡೆ ಹಾಕಿದ್ಮೇಲೆ ಬಟಾಣಿನೂ ಕೂಡ ಈಗಲೇ ಹಾಕ್ತಿದ್ದೀನಿ. ಬಟಾಣಿ ಆಲೂಗಡ್ಡೆ ಸ್ವಲ್ಪ ಆಯಿಲ್ ಜೊತೆ ಫ್ರೈ ಆಗಬೇಕು. ಈಗ ನಾವು ಟೊಮೊಟೊ ಎಲ್ಲ ಹಾಕಿದ್ದೀವಲ್ಲ, ಅದ್ರ ಜೊತೆ ಸ್ವಲ್ಪ ಮಿಕ್ಸ್ ಆಗಬೇಕು, ಆವಾಗಲೇ ರುಚಿ ಕೊಡೋದು. ನಾನು ಆಲೂಗಡ್ಡೆ ಬಟಾಣಿ ಎಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದು ತುಂಬ ರೋಸ್ಟ್ ಆಗಬಾರ್ದು ಆಲೂಗಡ್ಡೆ ಎಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಅದು ಫ್ರೈ ಆಗಬೇಕಷ್ಟೆ. ಒಂದೆರಡು ನಿಮಿಷ ಆದರೆ ಸಾಕಾಗುತ್ತೆ, ತುಂಬ ಬೇಡ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ಅಂತೇಳಿ. ಇದು ಹೀಗೆ ಇರಬೇಕು, ರೋಸ್ಟ್ ಆಗಿಬಿಟ್ರೆ ಟೇಸ್ಟ್ ಕೊಡಲ್ಲ. ಈಗ ನಾನು ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಅದು ಕಸ್ತೂರಿ ಮೆಂತೆ ಒಂದು ಬಿಟ್ಟು ಇನ್ನೆಲ್ಲ ಹಾಕ್ಕೊಳ್ತೀನಿ. ಕಸ್ತೂರಿ ಮೆಂತೆ ಈಗಲೇ ಹಾಕಬಾರ್ದು. ನೀವು ನೋಡ್ತಿರ್ಬೋದು ಸ್ಪೈಸಸ್ನೆಲ್ಲ ಹಾಕಿ ಈಗ ನಾನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ, ನೀರು ಹಾಕದೆ. ಇದು ಒಂದು ಹದಿನೈದು ಸೆಕೆಂಡು ಸ್ವಲ್ಪ ಫ್ರೈ ಆಗಬೇಕು. ನಾವು ನೀರು ಈಗಲೇ ಹಾಕ್ಬಿಟ್ರೆ ಆ ಆಲೂಗಡ್ಡೆಗೆ ಬಟಾಣಿಗೆ ಆ ಸ್ಪೈಸಸ್ ಎಲ್ಲ ಹತ್ತಲ್ಲ. ಹಾಗಾಗಿ ಹದಿನೈದು ಸೆಕೆಂಡು ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಎರಡು ಕಪ್ ನೀರು ಹಾಕಬೇಕಾಗುತ್ತೆ. ಎರಡು ಕಪ್ ನೀರು ಹಾಕಿ ನಾನೊಂದು ಸಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಅದು ಒಂದು ಕುದಿ ಕುದಿಬೇಕು. ಅದು ಕುದ್ದಾದಮೇಲೆ ನಾನು ಕಸ್ತೂರಿ ಮೆಂತೆನ ಹಾಕ್ಕೊಳ್ತೀನಿ. ನೀವು ನೋಡ್ತಿರ್ಬೋದು ಆ ಕಂಟಕ್ಕೆಲ್ಲ ಹತ್ತಿರುತ್ತೆ, ಅದನ್ನೆಲ್ಲ ನೀಟಾಗಿ ನಾವು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೋಡ್ತಿರ್ಬೋದು ಈ ಥರ ಕುದ್ರೆ ಸಾಕಾಗುತ್ತೆ. ಈಗ ನಾನು ಕಸ್ತೂರಿ ಮೆಂತೆನ ಹಾಕ್ಕೊಳ್ತೀನಿ. ನಾನು ಕೊತ್ತಂಬರಿನ ಹೀಗೆ ಹಾಕ್ಕೊಳ್ತಿಲ್ಲ, ಜೊತೆಗೆ ಹಾಕಿದ್ರೆ ಅದು ಫ್ಲೇವರೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಕಸ್ತೂರಿ ಮೆಂತೆ ಒಂದೇ ಹಾಕ್ಬಿಟ್ಟು ನಾನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ಐದು ಸೆಕೆಂಡ್ ಈ ಥರ ಕುದ್ದಾದಮೇಲೆ ನಾನು ಈಗ ಕೊತ್ತಂಬರಿನ ಹಾಕ್ಕೊಳ್ತೀನಿ ಲಾಸ್ಟ್ ಫೈನಲಲ್ಲಿ. ಇದನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ನೀವು ರುಚಿ ಹೆಚ್ಚು ಕಡಿಮೆ ಹೀಗೆ ಏನಿದೆ ಅಂತ ಈಗಲೇ ನೋಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಖಾರ ಏನಾರು ಅನಿಸಿದ್ರೆ ನೀವು ಲೆಮನ್ನ ಹಾಕ್ಕೊಬೋದು. ನಮಗೆ ಲೆಮನ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕ್ಕೊಳ್ತಿಲ್ಲ. ಈಗ ಲಿಡ್ನ ಕ್ಲೋಸ್ ಮಾಡಿ ಟೂ ವಿಸಲ್ ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಅಮ್ಮ ಚಪಾತಿ ಉದ್ಕೊಡ್ತೀನಿ, ನೀನು ಸ್ವಲ್ಪ ಬೇಯಿಸು ಅಂದರು. ಅದಕ್ಕೆ ಸರಿ ಅಮ್ಮ ಆಯಿತು ಅಂತೇಳ್ಬಿಟ್ಟು ನಾನು ಚಪಾತಿ ಬೇಯಿಸ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ನೀವು ನೋಡ್ತಿರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ. ನಾವಲ್ಲಿ ಆಲೂ ಮಟರ್ ಮಸಾಲ ರೆಡಿ ಮಾಡೋಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ನೆಂದಿತ್ತು. ಈ ಥರ ನೆಂದರೆ ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ ಚಪಾತಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಆದರೆ ಸಾಕಾಗುತ್ತೆ. ಈಗ ಅಮ್ಮ ನಾನೇ ಚಪಾತಿ ಲಟ್ಟಿಸ್ಕೊಡ್ತೀನಿ, ನೀನು ಬೇಯಿಸು ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಅಂತೇಳಿ ಸುಮ್ಮನೆ ಆದೆ. ಹಿಟ್ಟು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಥರ ಆದರೆ ಸಾಕಾಗುತ್ತೆ. ಅದನ್ನ ಮತ್ತೆ ಒಂದು ರೋಲ್ ಥರ ಮಾಡಿ ಇಡ್ತಿದ್ದಾರೆ. ಈಗ ನಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ನಾವು ಉಂಡೆನ ತಗೊಳ್ಬೇಕಾಗತ್ತೆ. ಸ್ವಲ್ಪ ತೆಳು ಬೇಕು ಅಂದರೆ ಚಿಕ್ಕದಾಗಿ ತಗೊಳ್ಳಿ, ಸ್ವಲ್ಪ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪದಾಗಿ ತಗೊಳ್ಳಿ. ನಮಗೆ ಮೀಡಿಯಮ್ ಆಗಿರಬೇಕು, ಹಾಗಾಗಿ ಇಷ್ಟು ತಗೊಳ್ತಾ ಇದ್ದಾರೆ ಅಮ್ಮ. ಈಗ ಲಟ್ಸೋಕೆ ಅಂತೇಳಿ ಅದನ್ನ ಚೆನ್ನಾಗಿ ರೋಲ್ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ರೋಲ್ ಮಾಡಿಕೊಂಡು ಈಗ ಹಿಟ್ಟನ್ನ ಸ್ವಲ್ಪ ಕೆಳಗಡೆ ಹಾಕ್ಕೊಳ್ಬೇಕಾಗತ್ತೆ ನಾವು ಲಟ್ಸೋ ಮೊದಲೇ. ಈ ಥರ ಹಾಕ್ಕೊಂಡು ಎರಡೂ ಕಡೆ ಹಿಟ್ಟಲ್ಲಿ ಸ್ವಲ್ಪ ಹಂಗೆ ಕೈಯಿಂದ ಲಟ್ಟಿಸ್ಬೇಕಾಗತ್ತೆ. ಈಗ ಲಟ್ಟಿಸ್ತಿದ್ದಾರೆ ನೋಡಿ. ಈ ಥರ ಲಟ್ಟಿಸ್ತಾ ಬೇಗ ಬೇಗ ಆದರೆ ಆಗಿಬಿಡುತ್ತೆ. ಒಂದು ಲಟ್ಟಿಸಿದ್ರು ಅಮ್ಮ, ಅದಕ್ಕೆ ನಾನೀಗ ಬೇಯಿಸೋದು ಹೇಳ್ತಾ ಇದ್ದೀನಿ. ನೀವು ನೋಡಿ, ನಾನು ಕೆಳಗಡೆ ಆಯಿಲ್ ಹಾಕಿಲ್ಲ, ಹಾಗೆ ಹಾಕಿದ್ದೀನಿ. ಹಂಚಿನ ಮೇಲೆ ಹಾಕಾದ್ಮೇಲೆ ಒಂದು ಐದು ಸೆಕೆಂಡ್ ಬಿಟ್ಟು ನಾನು ಒಂದು ಅರ್ಧ ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಆಯಿಲ್ ಹಾಕಿದ್ಮೇಲೆ ಒಂದು ಸುಂಚ್ಕದಿಂದ ನೀಟಾಗಿ ಚಪಾತಿಗೆ ಹೊಂದೋ ಥರ ನಾವು ಹಚ್ಬೇಕಾಗತ್ತೆ. ನೀವು ನೋಡ್ತಿರ್ಬೋದು ಎಲ್ಲ ಕಡೆಯೂ ಈ ಥರ ಹತ್ಕೊಳ್ಬೇಕು. ಹತ್ಕೊಳ್ಳೋ ತನಕ ನಾವು ಅದನ್ನ ನೀಟಾಗಿ ಇದು ಮಾಡಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಬಬ್ಬಲ್ಸ್ ಬಂದರೆ ಸಾಕು. ನಾವು ಈಗ ಇನ್ನೊಂದು ಸೈಡ್ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟಿಂದು ಕೆಳಗಡೆ ಹಾಕ್ಕೊಂಡು ಉದ್ದಿರ್ತೀವಲ್ಲ, ಆ ಸೈಡು ಕೂಡ ನಾನು ಒಂದು ಅರ್ಧ ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮತ್ತೆ ಅದನ್ನ ನೀಟಾಗಿ ಅದಕ್ಕೆ ಹಚ್ಕೊಂಡ್ರೆ ಸಾಕು. ನೋಡಿ ಚಪಾತಿ ರೆಡಿ ಆದವು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಈ ಥರ ಬೆಂದರೆ ಸಾಕಾಗುತ್ತೆ. ತುಂಬ ರೋಸ್ಟ್ ಬೇಕು ಅಂದರೆ ನೀವು ರೋಸ್ಟಾಗಿ ಮಾಡ್ಕೊಳ್ಬೋದು. ನಮಗೆ ಈ ಥರ ಇದ್ದರೆ ಸಾಕಾಗುತ್ತೆ. ನಮ್ಮ ಮನೇಲಿ ಸ್ವಲ್ಪ ಚಪಾತಿಗೆ ಆಯಿಲ್ ಜಾಸ್ತಿ ಇರಬೇಕು, ಹಾಗಾಗಿ ಹಾಫ್ ಹಾಫ್ ಸ್ಪೂನ್ ಬಳಸ್ತೀವಿ. ಚಪಾತಿನೂ ಕೂಡ ರೆಡಿ ಆಯಿತು. ಅದಾದಮೇಲೆ ಆಲೂ ಮಟರ್ ಮಸಾಲ ರೆಡಿಯಾಗಿತ್ತು. ಅದನ್ನ ನೋಡೋಣ ಅಂತೇಳಿ ಅದನ್ನು ಕೂಡ ನೋಡ್ತಾ ಇದ್ದೆ. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ.
ತುಂಬ ಅಂದರೆ ತುಂಬ ಇಷ್ಟ ನನಗೆ ಇದು ಆಲೂ ಮಟರ್ ಮಸಾಲ ಅಂದರೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ಒಂದು ಪ್ಲೇಟಲ್ಲಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಚಪಾತಿ ಮತ್ತು ಆಲೂ ಮಟರ್ ಮಸಾಲ ಅಂತೇಳಿ. ನಾನು ಹೇಳಿದ ರೆಸಿಪಿನ ನಿಮಗೂ ಇಷ್ಟ ಆಗಿದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಟ್ರೈ ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್.